ಚಿತ್ರ ನೋಡಿ ಗಾದೆ ಯಾವುದು ಅಂತ ಊಹಿಸಿ. ಈ ಗಾದೆ ಯಾವುದು? ಎರಡು ಕೈ ಸೇರಿದರೆ ಚಪ್ಪಾಳೆ. ಈ ಗಾದೆ ಯಾವುದು? ಬೆಟ್ಟ ಅಗೆದು ಇಲಿ ಹಿಡಿದ ಹಾಗೆ. ಈ ಗಾದೆ ಯಾವುದು? ಗಿಣಿ ಸಾಕಿ ಗಿಡುಗನ ಕೈಗೆ ಕೊಟ್ಟಂತೆ. ಈ ಗಾದೆ ಯಾವುದು? ಕಡಲೆ ಕಾಯೋಕೆ ಕಾಗೆ ಕಾವಲು ಹಾಕಿದಂತೆ. ಈ ಗಾದೆ ಯಾವುದು? ದೇಶ ಸುತ್ತು ಕೋಶ ಓದು. ನಿಮಗೆ ಎಷ್ಟು ಗಾದೆ ಮಾತುಗಳ ಊಹೆ ಸರಿ ಬಂತು? ಕಮೆಂಟ್ ಮಾಡಿ ತಿಳಿಸಿ.